Hi everyone, welcome back to my YouTube channel. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ.
ಇವತ್ತು ನಾಗರ ಪಂಚಮಿ ಹಬ್ಬ, ಅದಕ್ಕೆ ನಮ್ಮ ಮನೆಯೊಳಗೆ ನಾವು ನಾಗರ ಪಂಚಮಿ ಹಬ್ಬ ಹೆಂಗೆ ಮಾಡ್ತೇವೆ ಅಂಥೇಳಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾವು ನಮ್ಮ ಅತ್ತೆ ಮನೆಗೆ ಬಂದ್ವಿ ಹಬ್ಬ ಆಚರ್ಸಕ್ಕಂಥೇಳಿ. ನಮ್ಮ ಅತ್ತೆ ಆಲ್ರೆಡಿ ಕುಚ್ಚುಗಡುಬು ಮಾಡಕ್ಕಂಥೇಳಿ ಬೇಳೆ ಎಲ್ಲ ಬೇಯಿಸಿಟ್ಟಿದ್ರು. ಈಗ ಇದನ್ನು ಮಿಕ್ಸಿ ಮಾಡಿಕೊಂಡು ಹೂರಣ ಮಾಡಬೇಕು. ಮತ್ತು ಇಲ್ಲಿ ಮೈದಾ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿದ್ವಿ. ನಾನಿಲ್ಲಿ ಕುಚ್ಚು ಕಡುಬು ಮಾಡಕ್ಕಂಥೇಳಿ ಎಲೆ ಲಟ್ಸಾಕತ್ತಿದ್ದೆ. ಕಡುಬು ಹೆಂಗೆ ಮಾಡೋದಂತೇಳಿ ನಿಮಗೂ ತೋರಿಸ್ತೇನೆ ನೋಡಿರಿ. ನಾಗರ ಪಂಚಮಿ ದಿವಸ ಕುಚ್ಚು ಕಡುಬು ಯಾಕೆ ಮಾಡ್ತಾರಂದ್ರೆ, ಎಣ್ಣೆ ಒಳಗೆ ಯಾವುದೇ ಪದಾರ್ಥ ಕರಿಬಾರ್ದಂತ, ಯಾಕಂದ್ರೆ ನಾಗಪ್ಪನ ಕರ್ದಂಗೆ ಆಕೈತಂತ. ಸೊ ಅದಕ್ಕೆ ಬೇಯಿಸಿದ ಕಡುಬು ಮಾಡ್ತಾರೆ. ನಾನೀಗ ಎಲೆ ಲಟ್ಟಿಸ್ಕೊಂಡು ಅದಕ್ಕೆ ಸ್ವಲ್ಪ ಹೂರಣ ತುಂಬಿ ಎಲೆ ತುದಿ ಎಲ್ಲ ಸೈಡಿಗೆ ಈ ಥರ ಪ್ರೆಸ್ ಮಾಡಬೇಕು, ಇಲ್ಲಾಂದ್ರೆ ಹೂರಣ ಎಲ್ಲ ಹೊರಗಡೆ ಬರ್ತೈತಿ. ಈಗ ನೋಡಿರಿ, ಕಡುಬು ರೆಡಿ ಆಯ್ತು. ಸೊ ಈಗ ಕಡುಬು ರೆಡಿ ಆದವು. ಈಗ ಒಂದು ಪಾತ್ರೆ ಒಳಗೆ ನೀರು ಕುದಿಯಾಕಿಟ್ಟೈತಿ. ಅದ್ರ ಮೇಲೆ ಒಂದು ಹೋಲ್ ಇರುವಂಥದ್ದು ಪ್ಲೇಟ್ ಇಡಬೇಕು. ನೋಡಿರಿ, ಈ ಥರ ಇರಬೇಕು ಪ್ಲೇಟ್. ಸ್ವಲ್ಪ ಆಯಿಲ್ ಹಚ್ಬೇಕು. ಒಂದೊಂದು ಕಡುಬು ಅದ್ರ ಮೇಲೆ ಇಡಬೇಕು. ಈ ಥರ ಇಡಬೇಕು. ಕಡುಬೆಲ್ಲ ಇಟ್ಟ ಮೇಲೆ ಅದ್ರ ಬಾಯಿ ಮುಚ್ಚಿ ಇಡಬೇಕು. ಒಂದು 10 ಮಿನಿಟ್ಸ್ ಬಿಡಬೇಕು ಬೇಯಾಕಂಥೇಳಿ. ಮತ್ತು ಇವತ್ತು ನಮ್ಮ ಮನೆಯೊಳಗೆ ಏನೇನು ಅಡುಗೆ ಸ್ಪೆಷಲ್ ಮಾಡೇವಿ ಅಂಥೇಳಿ ನಿಮಗೂ ತೋರಿಸ್ತೇನೆ ನೋಡಿರಿ. ಒಂದು 5 ಥರದ ಉಂಡೆ ಮಾಡೇವಿ, ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ನಮ್ಮ ಮನೆಯೊಳಗೆ ಭಾಳ ಸ್ವೀಟ್ ತಿನ್ನಂಗಿಲ್ಲ. ಮತ್ತು ಕಟ್ಟಿನ ಸಾರು, ಕಡ್ಲಿಕಾಳು ಉಸುಳಿ ಮತ್ತು ರೈಸ್. ಈಗ ಕುಚ್ಚು ಕಡುಬು ರೆಡಿ ಆದವು. ಈಗ ಪೂಜೆ ಆಗೈತಿ, ಈಗ ನೈವೇದ್ಯನೂ ಮಾಡಿದ್ವಿ. ಸೊ ಈಗ ನಾಗಪ್ಪಗೆ ಹಾಲು ಒಯ್ತೀವಿ.
ಮತ್ತು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಮತ್ತು ಆ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ವ್ಲಾಗು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ ಯಾರ್ಯಾರು ಹೆಂಗೆ ಹೆಂಗೆ ನಾಗರ ಪಂಚಮಿ ಮಾಡಿದ್ರಿ ಅಂತೇಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye.